ನೀವು ಅವರೇಜ್ ಲೈಫ್ನ ಲೀಡ್ ಮಾಡಬೇಕಂತ ಇದ್ರೆ ಈ ವಿಡಿಯೋ ನಿಮಗೆಲ್ಲ ಸ್ಕಿಪ್ ಮಾಡಿಬಿಡಿ. ಜಸ್ಟ್ ಇಮ್ಯಾಜಿನ್, ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ತಾ ಇದ್ದೀರಾ ಅಂತ, ಸ್ನೂಸ್ ಬಟನ್ನ ಹಿಟ್ ಮಾಡ್ತಾ ಇಲ್ಲ, ಇವತ್ತು ನಾನು ಯಾಕಾದ್ರೂ ಎದ್ದು ಅನ್ನೋ ಫೀಲಿಂಗ್ ಇಲ್ಲ, ಆ ದಿನನ ಸ್ಟಾರ್ಟ್ ಮಾಡೋಕ್ಕೆ ಬಹಳ ಎಕ್ಸೈಟ್ಮೆಂಟಿಂದ ಇದ್ದೀರಾ, ಯಾವುದೇ ಕೆಲಸವನ್ನ ಮುಂದೂಡ್ತಿಲ್ಲ, ಲೈಫಲ್ಲಿ ಬಹಳ ಕ್ಲಾರಿಟಿ ಇದೆ, ಟೈಮ್ನ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದೀರಾ, ಒಳ್ಳೆ ಒಳ್ಳೆ ಹ್ಯಾಬಿಟ್ಸ್ನ ಬೆಳೆಸ್ಕೊಳ್ತಾ ಇದ್ದೀರಾ. And the best part is ನಿಮ್ಮ ಎಮೋಷನ್ಸ್ ನಿಮ್ಮ ಕಂಟ್ರೋಲಲ್ಲಿದೆ, no over reactions, no over thinking. ಇದೆಲ್ಲವೂ ನಿಮಗೆ ಡ್ರೀಮ್ ಲೈಫ್ ಅಂತ ಅನಿಸ್ತಾ ಇದೆಯಾ? ನಿಮ್ಗೆ ಗೊತ್ತಿದೆಯಾ, ನಮ್ಮ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಇದು ನಾರ್ಮಲ್ ಲೈಫ್ ಆಗಿದೆ. ಹೌದು, ಇವೆಲ್ಲವನ್ನು ಅವರು ಅಚೀವ್ ಮಾಡ್ತಾ ಇದ್ದಾರೆ ನಮ್ಮ ಈ ನಾಲೆಡ್ಜ್ ಮುಖಾಂತರ. ನಾವು ತುಂಬ ಜನ ನೋಡಿದೀವಿ, ಪೀಪಲ್ ಬದಲಾಗಬೇಕು ಅಂತ ಅಂದ್ಕೊಳ್ತಾರೆ, ಅದಕ್ಕಾಗಿ ಯೂಟ್ಯೂಬ್ ವಿಡಿಯೋಸ್ನ ನೋಡ್ತಾರೆ, ಪಾಡ್ಕಾಸ್ಟ್ನ ವಾಚ್ ಮಾಡ್ತಾರೆ, ಬುಕ್ಸ್ನ ಓದ್ತಾರೆ, ನೋಟ್ಸ್ ಮಾಡ್ಕೊಳ್ತಾರೆ, ಬಟ್ ನಥಿಂಗ್ ಚೇಂಜಸ್, ಏನೂ ಬದಲಾಗಲ್ಲ ಅವರು ಆ್ಯಕ್ಷನ್ ಮಾಡದೆ ವಿತ್ ರೈಟ್ ಗೈಡೆನ್ಸ್. ಆ ಗೈಡೆನ್ಸ್ ಕೊಡೋಕ್ಕೋಸ್ಕರ Emo Gym conduct ಮಾಡುವಂಥ 30 days transformation challenge ನಿಮ್ಗೆ ಕಂಪ್ಲೀಟ್ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಇಲ್ಲಿ ಇದೊಂದು ಮೋಟಿವೇಶನ್ ಟಾಕ್ ಆಗಿರೋದಿಲ್ಲ, ಅಥವಾ ಒಂದು ಹೈಪ್, ಅದು ಒನ್ ಡೇ ಕೋರ್ಸ್ ಥರ ಆ ಥರ ಹೈಪ್ ಏನೂ ಇಲ್ಲ. ಇದು ಕಂಪ್ಲೀಟ್ ಸಿಸ್ಟಮ್ ಆಗಿರುತ್ತೆ. 30 ದಿನ ನಿಮಗೆ ಸಿಸ್ಟಮ್ನ ಹೇಳ್ಕೊಡ್ತಾ ಹೋಗ್ತೀವಿ. ಆ ಸಿಸ್ಟಮ್ ಕಂಪ್ಲೀಟ್ಲಿ ಶಿಫ್ಟ್ ಮಾಡ್ತಾ ಹೋಗುತ್ತೆ. ನೀವು ಹೆಂಗೆ ಥಿಂಕ್ ಮಾಡ್ತೀರಾ, ನೀವು ಹೆಂಗೆ ಆ್ಯಕ್ಟ್ ಮಾಡ್ತೀರಾ, ನೀವು ಹೆಂಗೆ ಫೀಲ್ ಮಾಡ್ತೀರಾ, ಹಾಗೆ ಕೊನೆಯದಾಗಿ ನೀವು ಹೆಂಗೆ ಬದುಕ್ತೀರಾ, ಕಂಪ್ಲೀಟ್ ಶಿಫ್ಟ್ ಆಗ್ತಾ ಹೋಗುತ್ತೆ. ಈ 30 ದಿನ ಟ್ರಾನ್ಸ್ಫಾರ್ಮೇಷನ್ ಚಾಲೆಂಜ್ ಕ್ಲಾಸ್ ಪ್ರತಿದಿನ ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಇದು ಕಂಡಕ್ಟ್ ಆಗ್ತಾ ಹೋಗುತ್ತೆ. ಕಂಪ್ಲೀಟ್ಲಿ ಆನ್ಲೈನ್ ಆಗಿರುತ್ತೆ. ಇಲ್ಲಿ ಟಾಪಿಕ್ಸ್ ಏನೆಲ್ಲ ಕವರ್ ಆಗುತ್ತೆ ಅಂದರೆ, ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ತಿರುವಂಥ ಪ್ಯಾಟ್ರನ್ಸ್, ಡೀಪ್ ಪ್ಯಾಟ್ರನ್ಸ್ನ ಅನಲೈಸ್ ಮಾಡಿ ಶಿಫ್ಟ್ ಮಾಡ್ಕೊಳ್ತಾ ಹೋಗ್ತೀವಿ. ಆರೋಗ್ಯ ಆಗ್ಬೋದು, ಸಂಪತ್ತಾಗ್ಬೋದು, ಸಂಬಂಧಗಳಾಗ್ಬೋದು. ಈ ವಿಷಯದಲ್ಲಿ ನಾವು ಗ್ರೋತ್ ಆಗದೆ ಸ್ಟಕ್ ಆಗಿದ್ರೆ ಅದು ಯಾಕೆ ಸ್ಟಕ್ ಆಗಿದ್ದೀವಿ, ಆ ಪ್ಯಾಟ್ರನ್ಸ್ನ ಅರ್ಥ ಮಾಡಿಕೊಂಡು ಅದನ್ನು ಕೂಡ ಶಿಫ್ಟ್ ಮಾಡ್ತಾ ಹೋಗ್ತೀವಿ. ಹಾಗೆ ಟೈಮ್ನ ಸೂಕ್ತವಾಗಿ ಹೇಗೆ ಮ್ಯಾನೇಜ್ ಮಾಡ್ಕೊಳ್ಳೋದು, ಪ್ರಿಯಾರಿಟಿ ಮ್ಯಾನೇಜ್ ಮಾಡೋದು ಹೇಗೆ, ಅದನ್ನು ಕಲ್ತ್ಕೊಳ್ತೀವಿ. ಒಳ್ಳೆ ಒಳ್ಳೆ ಹ್ಯಾಬಿಟ್ಸ್ನ ಹೆಂಗೆ ಗ್ರೋತ್ ಮಾಡ್ಕೋಬೇಕು ಅದನ್ನು ಪಾರ್ಟ್ ಕವರ್ ಆಗ್ತಾ ಹೋಗುತ್ತೆ. ಅನ್ಸ್ಟಾಪಬಲ್ ಮೈಂಡ್ ಸೆಟ್ನ ಬಿಲ್ಡ್ ಮಾಡೋದು ಹೇಗೆ ಅದನ್ನು ಕಲ್ತ್ಕೊಳ್ತಾ ಹೋಗ್ತೀವಿ. ಆ್ಯಂಡ್ ಬಹಳ ಮುಖ್ಯವಾಗಿ ಸ್ಪಿರಿಚುವಲ್ ಪಾತಲ್ಲಿ ಹೋಗ್ಬೇಕಂತ ಇದ್ರೆ ಆ ಸ್ಪಿರಿಚುವಲ್ ಪಾತ್ಗೆ ಡಿಸಿಪ್ಲಿನ್ ಹೆಂಗೆ ಫಾರ್ಮ್ ಮಾಡ್ಕೊಳ್ಳೋದು, ಫೌಂಡೇಶನ್ನ ಕಲ್ತ್ಕೊಳ್ತಾ ಹೋಗ್ತೀವಿ. ಸೋಷಿಯಲ್ ಮೀಡಿಯಾ ನಮ್ಮನ್ನು ಕಂಟ್ರೋಲ್ ಮಾಡದೆ ಅದನ್ನು ನಾವು ಹೇಗೆ ಕಂಟ್ರೋಲ್ ಮಾಡೋದು, ಈ ಟಾಪಿಕ್ಸ್ ಎಲ್ಲವೂ ಕವರ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಮುಖ್ಯವಾಗಿ ಈ ಎಲ್ಲ ಟಾಪಿಕ್ಸ್ ಕೂಡ ಆ್ಯಕ್ಷನ್ ಓರಿಯೆಂಟೆಡ್ ಆಗಿರುತ್ತೆ, ಭಾಳ ಸಿಂಪಲಾಗಿ ಹೇಳ್ಕೊಡ್ತಾ ಹೋಗ್ತೀವಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಾವು ಬರೀ ಹೇಳ್ಕೊಡೋದು ಮಾತ್ರ ಅಲ್ಲ, ಹೇಳ್ಕೊಟ್ಟಿದ್ದನ್ನು ನೀವು ಅಳವಡಿಕೆ ಮಾಡ್ಕೊಳ್ಳೋ ಥರ 30 days continuous follow up ಮಾಡ್ತಾ ನಿಮಗೆ ಸಪೋರ್ಟ್ ಮಾಡ್ತಾ ಹೋಗ್ತೀವಿ. ನೀವು ನನ್ನ ಮಾತು ನಂಬೇಕಂತ ಇಲ್ಲ, ನಮ್ಮ ಹತ್ರ ರಿಯಲ್ ಲೈಫ್ ಟ್ರಾನ್ಸ್ಫಾರ್ಮೇಷನ್ ಸ್ಟೋರೀಸ್ ಇದೆ. ಜಸ್ಟ್ ನಿಮಗೆ ನಂಬರ್ ಕಾಣ್ತಾ ಇದೆಯಲ್ಲ, ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಈ ಕ್ಲಾಸನ್ನು, ಟ್ರಾನ್ಸ್ಫಾರ್ಮೇಷನ್ ಕ್ಲಾಸನ್ನು ಫೀಡ್ಬ್ಯಾಕ್ ವೀಡಿಯೋಸ್ ಕಳಿಸ್ಕೊಡಿ ಅಂತ ಹೇಳಿದ್ರೆ ಅವ್ರು ಕಳಿಸ್ಕೊಡ್ತಾರೆ. ನೀವೇ ವಾಚ್ ಮಾಡಿ ಅದನ್ನು ವಿಟ್ನೆಸ್ ಮಾಡ್ತಾ ಹೋಗ್ಬೋದು. ಈ ವರ್ಕ್ಶಾಪು ಯಾವಾಗ ಶುರುವಾಗ್ತಿದೆ ಅಂದರೆ ಆಗಸ್ಟ್ 11th ಶುರುವಾಗ್ತಿದೆ. ಪ್ರತಿದಿನ ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಇರುತ್ತೆ ಆನ್ಲೈನಲ್ಲಿ. ಈ ವರ್ಕ್ಶಾಪ್ಗೆ ಕಾಸ್ಟ್ ಎಷ್ಟು ಅಂತ ಹೇಳಿದ್ರೆ ಜಸ್ಟ್ 2,500 ರೂಪಾಯಿ ಆಗಿರುತ್ತೆ. ಆದರೆ ಆಫರ್ ನಿಮ್ಗೆ ಸಿಗ್ತಿದೆ ಪ್ರೈಸ್ ಬಂದುಬಿಟ್ಟು 1999 ಮಾತ್ರ ಆಗಿರುತ್ತೆ. ಈ ವರ್ಕ್ಶಾಪ್ ಹೇಗೆ ರಿಜಿಸ್ಟರ್ ಮಾಡ್ಕೋಬೋದು ಅಂದರೆ, ಇಲ್ಲಿ ನಂಬರ್ ಕಾಣ್ತಿದೆಯಲ್ಲ, ಈ ನಂಬರ್ಗೆ ವಾಟ್ಸಪ್ ಮಾಡಿ 30 ಡೇಸ್ ಟ್ರಾನ್ಸ್ಫಾರ್ಮೇಷನ್ ಕ್ಲಾಸ್ದು ಪೇಮೆಂಟ್ ಲಿಂಕನ್ನು ಕಳಿಸಿ ಅಂತ ಮೆಸೇಜ್ ಹಾಕಿದ್ರೆ ಅವ್ರು ನಿಮಗೆ ಲಿಂಕನ್ನು ಕಳಿಸ್ಕೊಡ್ತಾರೆ. ನೀವು ಪೇ ಮಾಡಿ ಸ್ಕ್ರೀನ್ಶಾಟ್ನ ಶೇರ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಕೂಡ ಶೇರ್ ಮಾಡ್ತಾ ಹೋಗ್ತಾರೆ. ಇದೆಲ್ಲ ಕೇಳಾದ್ಮೇಲೆ ನಿಮ್ಗೆ ಏನಾದ್ರು ಅನಿಸಿದರೆ ಸೋಲ್ ಲೆವೆಲಿಂದ ಈ ಕ್ಲಾಸ್ ನಾನು ಜಾಯ್ನ್ ಆಗಬೇಕು ಅಂತ, ಅಥವಾ ಭಾವನೆಗೊಂದು ಶಾಲೆನ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅನಿಸಿದರೆ I invite ಈ ವರ್ಕ್ಶಾಪ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ. Because just imagine 30 days completely ನಾವು ಬೆಳಗ್ಗೆ ಎದ್ದೇಳ್ತೀವಿ 5 ಗಂಟೆಗೆ, one decision that can change everything. ನಮಗೆ ಆಸೆ ಇದೆ ನಿಮಗೆ ಒಳ್ಳೆ ಲೈಫ್ನ ಅಥವಾ ನೀವು ಡ್ರೀಮ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅಂತ. ನಿಮಗೂ ಆಸೆ ಇದ್ದರೆ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನಿಮ್ಮನ್ನ ಕ್ಲಾಸಲ್ಲಿ ಭೇಟಿ ಆಗ್ತೀನಿ. Thank you.